ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟ್ ಜಿಲ್ಲೆಯ ರಬಕವಿ ಬನಹಟ್ಟಿ ಬನಹಟ್ಟಿ ನಗರದ ಕನಕದಾಸ ಸರ್ಕಲ್ ಹತ್ತಿರ ವಂಶ ಪಾರಂಪರಿಕವಾಗಿ ಕಾಮನಿ ಮತ್ತು ಇನ್ನು ಹಲವಾರು ರೋಗಗಳಿಗೆ ಶೇಕಡ ನೂರರಷ್ಟು ಪ್ರತಿಶತ ಪರಿಣಾಮಕಾರಿ ಔಷಧ ನೀಡುತ್ತಾ ಬಂದಿರುವ ಶ್ರೀ ಶೈಲ್ ಬೀರಪ್ಪ ಜಡ್ಡಿಮನಿ ವಕೀಲರು ಹಾಗೂ ಪರಂಪರಾಗತ ಆಯುರ್ವೇದಿಕ್ ವೈದ್ಯರು ಬನಹಟ್ಟಿ. ಇವರು ಒಂದು ವಾರದಲ್ಲಿ ಕೇವಲ ಎರಡು ದಿವಸ ರವಿವಾರ ಹಾಗೂ ಬ- ಗುರುವಾರ ದಿವಸ ಮಾತ್ರ ಔಷಧ ನೀಡುತ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಔಷಧ ನೀಡುವುದು ಪ್ರಾರಂಭಿಸುತ್ತಾರೆ. ಸರ್ವರೋಗಕ್ಕೂ ಆಯುರ್ವೇದಿಕ್ ಔಷಧವೇ ಮದ್ದು. ಇಲ್ಲಿ ಉಪಚಾರಕ್ಕೆ ಬರುವವರು ಮುಖ್ಯವಾಗಿ ಬರುವಂತಹ ರೋಗಿಗಳಿಗೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಮುಟ್ಟದೆ ಬರಬೇಕು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಇವರ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ double nine eight zero three one seven eight two four ಹಾಗೂ eight zero five zero three nine two nine seven four. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ, ಇದು Samata public news twenty four into seven. ನಮಸ್ಕಾರ.
ಬೆಳಗ್ಗೆ ಔಷಧ ತೆಗೆದುಕೊಂಡರೆ ಒಂದೇ ದಿನದಲ್ಲಿ ನೂರಕ್ಕೆ ನೂರು ರಿಸಲ್ಟ್ ಕೊಡುತ್ತೇವೆ. ಸಂಚಾನ ಹಾಲು ಕುಡಿಯಬೇಕು, ನೀರು ಮುಟ್ಟಬಾರದು, ನಿದ್ದೆ ಮಾಡಬಾರದು. ಸಂಜೆ ಐದು ಗಂಟೆಗೆ ಎರ್ಕೋಬೇಕು. ಎರ್ಕೊಂಡ ನಂತರ ನಿಮಗೆ ಏನೈತೆ, ಹತ್ತು ನಿಮಿಷದಲ್ಲಿ ನೂರಕ್ಕೆ ನೂರು ರಿಸಲ್ಟ್ ಕೊಡುತ್ತೇವೆ. ನಿಮ್ಗೆ ಬೇಕಾದಂತದ ರೋಗವಿದ್ದರೂ ಎಲ್ಲ ವಾಸಿ ಆಗುತ್ತದೆ ಲಿವರ್ದಿಂದ.
ಎಷ್ಟು ವರ್ಷದಿಂದ ಕೊಡತ್ತೀರಿ ನೀವು ಔಷಧಿ?
ನಾವು ಕೊಡ್ಲಿಕ್ಕತ್ತಿ ಒಂದು ಒಂದು ನೂರ ಐವತ್ತು ಎರಡು ನೂರು ವರ್ಷ ಎರಡು ನೂರು ವರ್ಷಗಳಿಂದ ಕೊಡುತ್ತೇವೆ. ತಲೆ ತಲೆಮಾರದಿಂದ ಆಯುರ್ವೇದಿಕ್ ಔಷಧ ಕೊಡುತ್ತಾ ಬಂದಿರುತ್ತೇವೆ.
ಈ ಕಾಮನಿ ಔಷಧ ಜೊತೆ ಮತ್ತೇನೇನು ಕೊಡ್ತೀರಿ?
ಇದು ಒಂದೇ ಔಷಧದಿಂದ ಎಲ್ಲ ಔಷಧ ಕೊಡುತ್ತೇವೆ. ತಲೆಗ ತಲೆ ಕೂದಲು ಹೋದ್ರೆ ನಲವತ್ತೈದು ವರ್ಷಗಳ ಒಳಗಡೆ ಇದ್ದರೆ ತಲೆ ತಲೆಯಲ್ಲಿ ಕೂದಲು ಹೋದರೆ ಕೂದಲಿಗೂ ಔಷಧ ಕೊಡುತ್ತೇವೆ.
ಅದ್ರ ಜೊತೆ ಕಾಮನಿ ಔಷಧ ಕೊಡ್ತೀರಿ?
ಮತ್ತೆ ಹ್ಮ್ ಕಾಮನಿ ಔಷಧ ಕಾಮನಿ ಔಷಧ ಮತ್ತು ಸಂಜೀವಿನಿ ಔಷಧ. ಇದು ಒಂದೇ ಔಷಧ ನೂರಕ್ಕೆ ನೂರು ಗ್ಯಾರಂಟಿ ಕೊಡುತ್ತೇವೆ.
ಈ ಔಷಧ ತಮ್ಮ ವಂಶ ಪರಂಪರೆ ಬಂದಿತ್ತು?
ವಂಶ ಪರಂಪರೆಯಾಗಿ ಬಂದಿರುತ್ತದೆ. ಶ್ರೀಶೈಲ್ ಬೀರಪ್ಪ ಜಿಡ್ಡಿಮನಿ, ಸಾಕಿನ್ ಬನ್ನಟ್ಟಿ ಸಾಕಿನ್ ಬನ್ನಟ್ಟಿ ರಬಕವಿ ಬನ್ನಟ್ಟಿ, ಆ, ಬಾಗಲಕೋಟೆ ಜಿಲ್ಲೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಮಿನಿ ಔಷಧ ಮತ್ತು ಸಂಜೀವಿನಿ ಔಷಧ ಕೊಡುತ್ತೇವೆ. ಗ್ಯಾರಂಟಿ ಸನಾತನ ಹಿಂದೂ ಧರ್ಮದಿಂದ ಬಂದಿರುತ್ತದೆ. ತಲೆ ತಲೆಮಾರುಗಳಿಂದ ಹಿಂದೂ ದ ಸನಾತನ ಹಿಂದೂ ಧರ್ಮದಿಂದ ಬಂದಿರುತ್ತದೆ. ನಮ್ಮ ತಂದೆಯ ಆ, ತಂದೆಯ ತಂದೆಯವರು, ಅವ್ರ ತಂದೆಯ ತಂದೆಯವರು ಕೆಂಚಪ್ಪ ಭರಮಪ್ಪ ಜಿಡ್ಡಿಮಣಿ ಅವರು ಮೊದಲು ಮೂಲತಃ ಕೊಡುತ್ತಿದ್ದರು. ಆದ ನಂತರ ಏನೈತಿ, ಭರಮಪ್ಪ ವೀರಪ್ಪ ಜಿಡ್ಡಿಮಣಿ ಕೊಡುತ್ತಿ ಭರಮಪ್ಪ ಕೆಂಚಪ್ಪ ಜಿಡ್ಡಿಮಣಿ ಅವರು ಕೊಡುತ್ತಾರೆ. ಆ ನಂತರ ಏನೈತಿ, ಬೀರಪ್ಪ ಭರಮಪ್ಪ ಜಿಡ್ಡಿಮಣಿ ಅವರು ಕೊಡುತ್ತಾರೆ. ಆ ನಂತರ ಏನೈತಿ, ಶ್ರೀಶೈಲ್ ಬೀರಪ್ಪ ಜಿಡ್ಡಿಮಣಿ ಹಾಗೂ ವಕೀಲರು ಔಷಧ ತಲೆ ತಲೆಮಾರದಿಂದ ಕೊಡುತ್ತಾರೆ. ಮುಂಜಾನೆ ಎದ್ದು ನೀರು ಮುಟ್ಟಲಾರದ ಬರಬೇಕು. ಮಾರ್ನಿಂಗ್ ನೀರು ಮುಟ್ಟಲಾರದ ಬ ಬಂದು ಔಷಧ ತಗೋ ತೆಗೆದುಕೊಳ್ಳಬೇಕು. ಈ ಔಷಧದಿಂದ ಪ್ರಯೋಜನ ಆಗುವ ಪ್ರಯೋಜನ ಆಗುವ ಕೈಕಾಲು ಹರಿಯುವುದು, ಕಣ್ಣು ಉರಿಯುವುದು, ಹೊಟ್ಟೆ ನೂಸುವುದು, ಬೆನ್ನುರಿ ಬಿಗಿಯುವುದು, ಸುಸ್ತಾಗುವುದು, ಹಸು ಆಗಂಗಿಲ್ಲ, ಹಸು ಆಗುವುದಿಲ್ಲ, ಲಿವರ್ ಬಾವು ಲಿವರ್ ಬಾವು, ಕೈಕಾಲು ಬಾಯುವುದು, ಮತ್ತು ಏನೇ ಇದ್ರೂ ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟು. ಒಂದೇ ದಿನ ಔಷಧ, ಒಂದೇ ದಿನ ರಿಸಲ್ಟ್. ಎಷ್ಟು ಬೇಕಾದಷ್ಟು ಅವರಿಗೆ ತೊಂದರೆ ಇದ್ದರೂ ಮಾರ್ನಿಂಗ್ ಔಷಧ ತಗೊಳ್ಳೋದ್ರಿಂದ ಏನತ್ಲೆ evening result hundred percent guarantee ಕೊಡುತ್ತೇವೆ. ತಲೆ ತಲೆಮಾರುಗಳಿಂದ ಬಂದಿರುತ್ತವೆ, ಸನಾತನ ಹಿಂದೂ ಧರ್ಮದಿಂದ ಬಂದಿರುತ್ತದೆ. ನಮ್ಮ ದೇವರ ವಂಶ ಪರಂಪರೆ ಪರಂಪರೆಯಾಗಿ ನಮ್ಮಲ್ಲಿ ಬಂದಿರುತ್ತದೆ. ರವಿವಾರ ಮತ್ತು ಗುರುವಾರ ಔಷಧ ಕೊಡುತ್ತೇವೆ. ರವಿವಾರ ಗುರುವಾರ ಔಷಧ ಕೊಡುತ್ತೇವೆ. ಆ ಬರುವಾಗ ನಮ್ಮ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಬರಬೇಕು. ಒಂದೇ ಒಂದೇ ಊರಲ್ಲಿ ರಬಕವಿ ಬನಹಟ್ಟಿಯಲ್ಲಿ ನಾವು ಔಷಧ ಕೊಡೋರು ಮನೆ ಯಾವ್ದು ಶ್ರೀಶೈಲ್ ಬೀರಪ್ಪ ಜಿಡ್ಡಿಮಣಿ ಹಾಗೂ ವಕೀಲರು ಅಂದರೆ ಯಾರು ಬೇಕಾದವರು ನಿಮಗೆ ಮಾಹಿತಿ ಕೊಡುತ್ತಾರೆ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ನಂಬರ್ ತೆಗೆದುಕೊಂಡು ಬರಬೇಕು. ಲಿವರ್ ಎಂತಾದ ಬಾವಿದ್ದರೂ ಒಂದೇ ದಿನದಲ್ಲಿ ಕಡಿಮೆಯಾಗುತ್ತದೆ. ಪಿತ್ತಾಗುವುದು, ಹಸು ಆಗಂಗಿಲ್ಲ, ಸುಸ್ತಾಗುವುದು ಸುಸ್ತಾಗುವುದು, ಕೈಕಾಲು ಹರಿಯುವುದು, ಕೈಕಾಲು ಬಾಯುವುದು, ಮೈ ಬಾಯುವುದು, ಯಾವುದೇ ತರದ ಕಾಮನಿ ಇರಲಿ ಮತ್ತು ಯಾವುದೇ ತರದ ರೋಗ ಇರಲಿ, ಏನೈತಿ ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟ್ ಇರುತ್ತೆ. ಪ್ರತಿಯೊಬ್ಬರು ತಗೋ ತೆಗೆದುಕೊಳ್ಳಬೇಕು, ಪ್ರತಿಯೊಬ್ಬರು ತೆಗೆದುಕೊಳ್ಳ ಇದರ ಲಾಭ. ಹ್ಮ್
ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್?
ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೆ.
ಎಷ್ಟು ವಾರ ಕೊಡ್ತಾರೆ?
ಒಬ್ಬರಿಗೆ ಮೂರು ವಾರ ಕೊಡುತ್ತೇವೆ, ಮೂರು ವಾರ ಕೊಡುತ್ತೇವೆ.
ಸರ್, ಈಗ ಯಾವ ರಾಜ್ಯದಿಂದ ನಿಮ್ ಕಡೆ ಔಷಧ ತಗೊಳಕ್ ಬರ್ತಾರೆ?
ಕರ್ನಾಟಕ ರಾಜ್ಯದಲ್ಲಿ Bagalkot district, Raichur district, Ballari district, Belagavi district, Belagavi, Hubli, Dharwad ಮತ್ತು ಬೆಂಗಳೂರು ಎಲ್ಲ ಎಲ್ಲ ಜಿಲ್ಲೆಯವರು ಬರುತ್ತಾರೆ. ಮಹಾರಾಷ್ಟ್ರದಲ್ಲಿ ಪುಣೆದವರು ಬರುತ್ತಾರೆ.
ಆ, ಬಾಂಬೆದವರು ಬರುತ್ತಾರೆ, ಮತ್ತು ಕಲ್ಕತ್ತಾದಿಂದ ಬಂದಿರುತ್ತಾರೆ, ಕಲ್ಕತ್ತಾದ ರಾಜಸ್ಥಾನದಿಂದ ಬಂದಿರುತ್ತಾರೆ. ಎಲ್ಲ ರಾಜ್ಯದವರು ಔಷಧ ತಗೊಂಡು ಗುಣಮುಖರಾಗಿರುತ್ತಾರೆ. ಪ್ರತಿಯೊಬ್ಬರು I A S ಆಫೀಸರ್ಗಳು ಬರುತ್ತಾರೆ, ಎಂ ಡಿ ಡಾಕ್ಟರ್ಗಳು ಬರುತ್ತಾರೆ, ಡಾಕ್ಟರ್ಗಳು ಬರುತ್ತಾರೆ, ಪೊಲೀಸ್ ಆಫೀಸರ್ ಬರುತ್ತಾರೆ, ವಕೀಲರು ಬರುತ್ತಾರೆ. ಎಲ್ಲ ಜನ ಸರ್ಕಾರ ಸರ್ಕಾರಿ ಹುದ್ದೆಯಲ್ಲಿ ಇರುವವರು, ಡಾಕ್ಟರ್ ಹಿಡ್ಕೊಂಡು ಎಲ್ಲರೂ ಬಂದು ಗುಣಮುಖರಾಗಿ ಹೋಗಿರುತ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಪ್ರತಿ ರವಿವಾರ, ಗುರುವಾರ ಐದು ಸಾವಿರ ಗಂಟ್ಲೆ ಮಂದಿ ಕ್ಯೂ ಹಚ್ಚಿರುತ್ತದೆ. ಮಾರ್ನಿಂಗ್ ಔಷಧ ಕೊಟ್ಟರೆ ಈವ್ನಿಂಗ್ ರಿಸಲ್ಟ್. ಹಾಲಿನಲ್ಲಿ ಔಷಧ ಕೊಡುತ್ತೇವೆ. ಬರುವುದಕ್ಕಿಂತ ಮುಂಚೆ ಕಾಂಟ್ಯಾಕ್ಟ್ ಮಾಡಿದರೆ ಹೇಗೆ ಬರಬೇಕು, ಏನ್ ಬರಬೇಕು, ನಾವು ಎಲ್ಲಾ ತರದಿಂದ ಅವರಿಗೆ ಗೈ ಗೈಡ್ಲೈನ್ಸ್ ಮಾಡುತ್ತೇವೆ. ಇವರಿಗೆ ಪ್ರತಿಯೊಬ್ಬರಿಗೂ ನಮ್ಮಲ್ಲಿ ರಿಸಲ್ಟ್ ಇಲ್ಲ ಅಂತ ಹೇಳಿಕೆರಿಂದ ಯಾರೂ ಹೊಳ್ಳಿ ಹೋದವರು ಇಲ್ಲ. ವಂಶ ಪರಂಪರೆಯಿಂದ ಬಂದಿರುತ್ತದೆ. ಇದರಿಂದ ಎಲ್ಲರೂ ಗುಣಮುಖರಾಗಿರುತ್ತಾರೆ. ಎಲ್ಲಾ ಜಿಲ್ಲೆ, ಎಲ್ಲಾ ತಾಲೂಕು, ಎಲ್ಲಾ ರಾಜ್ಯದವರು ಬ ಬಂದಿರುತ್ತಾರೆ. ಅಮೇರಿಕಾದವರು ಬಂದಿರುತ್ತಾರೆ. ಫಾರಿನ್ ಕಂಟ್ರಿ ಅಮೇರಿಕಾದವರು ಎಂ ಡಿ ಡಾಕ್ಟರ್ಗಳು ಬಂದಿರುತ್ತಾರೆ ಈ ಔಷಧ ಸಲುವಾಗಿ. ನಮ್ಮಲ್ಲೇ ಪ್ರತಿಯೊಬ್ಬ ಡಾಕ್ಟರ್ಗಳು, ನಮ್ಮ ಬಾಗಲಕೋಟೆ ಡಿಸ್ಟಿಕ್ದಲ್ಲೇ ಪ್ರತಿಯೊಬ್ಬ ಡಾಕ್ಟರ್ಗಳಿಗೆ ಎಲ್ಲರೂ ಬಂದು ವರ್ಷಕ್ಕೆ ಎರಡು ಟೈಮ್ ತಗೋತಾರೆ. ನಾವು ಎಷ್ಟೋ ಆರಾಮದೀವಿ ಅಂದ್ರೆ ವರ್ಷದಾಗ ಎರಡು ಸಲ ತಗೊಂಡ್ರೆ ಯಾವುದೂ ರೋಗ ಬರಲ್ಲ. ಲಿವರ್ ಕ್ಲಿಯರ್ ಆಯ್ದ್ರೆ, ರೋಗ ಹುಟ್ಟುವುದು ಲಿವರ್ದಿಂದ. ಲಿವರ್ ಕ್ಲಿಯರ್ ಆದ್ರೆ ಯಾವುದೂ ರೋಗ ರೋಗ ಬರುವುದಿಲ್ಲ ಮನುಷ್ಯನಿಗೆ. ನಾವು ದಿನನಿತ್ಯ ತಿನ್ನುವುದು ವಿಷ, ವಿಷದಿಂದ ರೋಗ ಬರುತ್ತದೆ. ಈ ವಿಷದಿಂದ ರೋಗ ಬಂದು ಈ ಔಷಧ ತಗೊಂಡರೆ, ಮಾರ್ನಿಂಗ್ ಔಷಧ ತಗೊಂಡರೆ ಈವ್ನಿಂಗ್ ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡುತ್ತೇವೆ.